ಹಿಂದೂ ಸಮಾಜ ಎಂಚ ಅಂದ್ಕೆಂಡ ಎಲ್ಲಿಯ ಬಡುಮಿನಿ ಅವನ್ ನಾಗರ ಬೆತ್ತ ಪಾಡ್ತದ ನಾಲು ಬುಡ್ಡಲ ನಾಲತ್ತು ಪತ್ತು ಬುಡ್ನೆಟ್ಟಲ ಜಿತದೇ ಪುನಂಚಿತ್ನ ಸಮಾಜದ ಏನ್ಪಂಡ ಐನೂರು ವರ್ಷ ಕಾತ ನಮ ಬ್ಯಾರ್ಲೆನ ಆಕ್ರಮಣಡು ಅಯೋಧ್ಯದ ರಾಮ ಮಂದಿರ ಮಸೀದಿ ಆಯ್ನ ಹಿಡಿದು ಬೊಕ್ಕ ಐನೂರು ವರ್ಷ ಕಾತ ನಮ ಅಯೋಧ್ಯೆಡೆ ರಾಮ ಪುಟ್ಟುದನು ಅಯೋಧ್ಯೆಡೆ ರಾಮ ಪುಟ್ಟುದನು ಪಂಡಳ ಅರ್ಥ ಮನ್ಪಂದೆ ಐಕ್ತ ಅವಳು ರಾಮದೇವರನ ಪ್ರತಿಷ್ಠೆ ಮಲ್ಪೊಡಂದಾಂಡ ಐನೂರು ವರ್ಷ ಕಾತದ ನಮ್ಮ ಅಯೋಧ್ಯೆಡೆ ರಾಮ ಮಂದಿರ ನಿರ್ಮಾಣ ಮಲ್ತೇನೆ. ತೆಕ್ಕಾರ್ಡ್ ಒಂಜೇ ಒಂಜಿ ಬ್ಯಾರಿ ಇಜ್ಜನ್ನ ಪಗಲ ನಮ್ಮ ಹಿರಿಯ ಕೆಲ ಗೋಪಾಲಕೃಷ್ಣ ದೇವರನ್ನು ನಮ್ಮ ಒಂದು ಬತ್ತದು ಬ್ಯಾರ್ಲೆ ಬತ್ತದು ಟಿಪ್ಪುನ ಆಕ್ರಮಣ ಇಪ್ಪು ಇಂಚಿತ್ನ ಬ್ಯಾರ್ಲೆನ ಆಕ್ರಮಣ ಆದ ತೆಕ್ಕಾರದ ಗೋಪಾಲಕೃಷ್ಣ ದೇವರನ್ನ ದೇವಸ್ಥಾನ ಪೊಡಿಯಾದ ನೆಲತ್ತಡಿಕ್ ಪೋಂಡಾಲ ಹಿಂದೂ ಸಮಾಜ ನಮ್ಮ ಜೊತೆದೇ ಇತ್ತ. ನಮ್ಮ ಲಕ್ಕದಿಜ್ಜಾಂಡಿ ನಮ್ಮ ಲಕ್ಕೊಡಂದಾಂಡ ಕಾಲಚಕ್ರ ತಿರುಗ ತಿರುಗ ತಿರುಗದು ಎರಡು ಸಾವಿರದ ಇಪ್ಪತ್ತೈದು ಅಯೋಧ್ಯೆ ರಾಮದೇವರ ಪ್ರತಿಷ್ಠೆ ಆವಡಾಯನಂಚಿತ್ನ ಗಳಿಗೆ ದಾನ್ನ ಕೂಡುದು ಬರೋಡಿತ್ತಿಂಡು ಅಯೋಧ್ಯೆ ರಾಮೇ ಪ್ರತಿಷ್ಠೆ ಆಯನ ಮಗದನೇ ವರ್ಷ ಇನಿ ತೆಕ್ಕಾರಡು ಹಿಂದೂ ಸಮಾಜ ಇಪ್ಪುನಂಚಿತ್ನ ಅತ್ಯಲ್ಪ ಹಿಂದೂ ಸಮಾಜ ಒಟ್ಟಾದ ಗೋಪಾಲಕೃಷ್ಣ ದೇವರನ ಪ್ರತಿಷ್ಠೆನ ಮಲ್ಪುನಂಚಿತ್ನ ಆ ಸಂಕಲ್ಪ ಛಲ ಬತ್ತದನತ ಐಕ್ ಗೋಪಾಲಕೃಷ್ಣ ದೇವರನ ಪ್ರೇರಣೆಯನ್ನು ಯಾನ್ ಈ ಸಂದರ್ಭ ಪಂಡ್ರೇನು ಯಾನ್ ಸಂತೋಷ ಪಡೆಪೆ. ಇತಿಹಾಸನ ಮರೆಪೆರೆ ಬಲ್ಲಿ ಎಂದು ಪನ್ಪುನೇನು ಹಿರಿಯಕಲ್ ಪನ್ಪೇರು ತೆಕ್ಕಾರದಕ್ಲೆಗೆ ಪಿರೋರ ಪನ್ಪೆ ಇತಿಹಾಸನ ಕುರೋರ ನಿಕಲ್ ಮರತ್ತರಂದಾಂಡ ನಿಕಲ್ನ ಊರುಡಿಪುನದ್ದು ಇಲ್ಲಿ ನೂತ್ತೈವ ಇಲ್ಲಿ ಸಾವಿರಡ್ದು ಸಾರಡ್ಡು ಒಂಜಿ ಸಾವಿರಡ್ದು ಒಂಜಿ ಸಾವಿರ ಇರ್ನೂದು ಜನ ಪುನು ಬ್ಯಾರ್ಲಿ. ನನ್ನ ಪತ್ತು ವರ್ಷ ಪೋನಾಗ ಬ್ಯಾರ್ಲೆನ ಸಂಖ್ಯೆ ಒಂಜಿ ಸಾವಿರತ್ತ ಇರ್ನೂದು ಡಿಪ್ಪುನವು ಆಜುನೂದೆಕ್ ಬರ್ಪುಜಿ. ನನ್ನ ಪತ್ತು ಸ ವರ್ಷ ಬುಡಿ ಬುಕ್ಕ ಒಂಜಿ ಸಾವಿರತ್ತ ಇರ್ನೂದು ಡಿಪ್ಪುನಂಚಿನ ತೆಕ್ಕಾರದ ಬ್ಯಾರ್ಲೆನ ಸಂಖ್ಯೆ ಐನು ಸಾವಿರ ಹಾಪುಂಡು. ಐನು ಸಾವಿರ ಹತ್ತು ಪತ್ತು ಸಾವಿರ ಅಂಡಲ ಮೂಲು ಪುನಂಚಿನ ಹಿಂದೂ ಸಮಾಜ ನನ್ನ ಸನಾತನವಾದ ಸಾವಿರ ವರ್ಷ ಗೋಪಾಲಕೃಷ್ಣ ದೇವರನ್ನು ಆರಾಧನೆ ಮಂತೊಂದು ಬರ್ಪ ಬರ್ಪಾನ್ ಪನ್ಪುನಂಚಿನ ಸಂಕಲ್ಪನ ಮಲ್ಪೊಡ ಚಿತ್ನ ದಿನ ಇನಿತ್ತ ಬ್ರಹ್ಮ ಕಲಶೋತ್ಸವದ ದಿನ. ಇನಿ ಈ ಊರುಡು ಪುಟ್ಟುದು ಕುಡ್ಲಾಗ ಪೋಯಿನಂಚಿತ್ನ ಕುಡ್ಲಾಡು ಉದ್ಯಮ ಉದ್ಯಮನ ಪ್ರಾರಂಭ ಮಲ್ತದ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಲ್ತನಂಚಿತ್ನ ಗಣೇಶ್ ರಾಯರ್ ಬತ್ತೇರು.
ಹೆಂಗ ನಮ್ಮ ತಾಲೂಕುದ ಶಶಿಯಣ್ಣೆ ಬತ್ತೇರಿ ಮಾತ ಒಟ್ಟು ಸೇರೊಂಡ ಒಂಜರೆ ಕೋಟಿ ರಡ್ಡು ಕೋಟಿ ಖರ್ಚು ಮಲ್ತದ ಬ್ರಹ್ಮ ಕಲಶ ಮಲ್ತ ಅಂದ ಪಂಡದ ಕುಸಿಟ್ಟು ನಿಕಲು ಜತ್ತರ್ನ ಎಲ್ಲದ ಪರಿಸ್ಥಿತಿ ಬೇತೇನೆ ಅವು. ಬ್ರಹ್ಮ ಕಲಶೋತ್ಸವ ಮಲ್ಪುನೆಟ್ಟ ನಿಕಲ್ನೊಟ್ಟಿಗೆ ಮಾತೆರ್ಲ ಉಲ್ಲೇರು. ಗಣೇಶಣ್ಣಗ್ಲ ಎಲ್ಲ ಹಿಡ್ದು ಬೊಕ್ಕ ನಿತ್ಯ ಪೂಜೆಗೆ ಬರ್ರೆ ಆ ಪೂಜಿ ಅರ್ನ ಅರ್ಣನೇ ವಹಿವಾಟು ಉಂಡು, ಅರ್ಣನೇ ವ್ಯವಸ್ಥೆ ಉಂಡು. ಲಕ್ಷ್ಮಣರೇಗ್ಲ ನನ್ನ ದಿನೋಲ ಬತ್ತದ ನಿತ್ಯ ಪೂಜೆಗೆ ಬರ್ರೆ ಆ ಪೂಜಿ ಆರು ಇನಿ ನಾಲ್ ದಿನ ಮೂಲಿತ್ತೇರ್ನಾಂಡ ಪತ್ತು ದಿನ ಆರು ಬೆಂಗಳೂರು ಡಿಪ್ಪುವೇರು. ನಿತ್ಯ ಪೂಜೆಗೆ ಬರೋಡಾಯನಕ್ಲಿ ಏರು ಅಂದ್ಕೆಂಡ ತೆಕ್ಕಾರಡಿ ಪುನಂಚಿತ್ನ ಹಿಂದೂ ಸಮಾಜ. ನಿತ್ಯ ಪೂಜೆಗೆ ಭಟ್ರೆ ಮೂಜಿ ಬರ್ತುಂದು ನಿಶ್ಚಯ ಮಲ್ತಾರ, ರಡ್ಡು ಬರ್ತುಂದ ರಡ್ಡು ಪೊರ್ತುಂದು ನಿಶ್ಚಯ ಮಲ್ತಾನೆ. ಬೊಲ್ಪುಗ್ಲ ಮಧ್ಯಾಹ್ನಲ ಅಂದ ಬೊಲ್ಪುಲ ಬೈಯಾಗ್ಲ ರಡ್ಡು ಪೊರ್ತುದ ಪೂಜೆಗೆ ಭಟ್ರೆ ಪೂಜೆ ಮಲ್ತೊಂದು ಪೋಪುಂದಾಂಡ ನಂಗೆ ದೇವಸ್ಥಾನ ಬೋಡ. ನಮ ಸಂಕಲ್ಪ ಮಲ್ಪೊಡಿನಿ ಮೂಲುಪ್ಪುನಂಚಿತ್ನ ನೂದು ಇಲ್ಲ ನೂತೈವ ಇಲ್ಲ ನಮ ಮುನ್ನೂತ್ತ ಇಪ್ಪತ್ತೈದು ದಿನೊಟ್ಟು ವಾ ದಿನ ದೇವಸ್ಥಾನದ ನಿತ್ಯ ಪೂಜೆಡು ನಮ್ಮ ಇಪ್ಪೊಡು ಪನ್ಪನಂಚಿನ ಸಂಕಲ್ಪ ನೀನಿ ಮಲ್ತಾರ್ನಾಂಡ ಮಾತ್ರ ಇನಿ ಕಟ್ಟನಂಚಿತ್ತನ ದೇವಸ್ಥಾನ ನನ್ನ ಸಾವಿರ ವರ್ಷದ ಕಾಲ ಹಿಂದೂ ಸಮಾಜಕ್ಕೆ ಶಕ್ತಿ ಜಿಂಜಾವನ ಕೆಲಸ ಮಲ್ಪೆರೆ ಸಾಧ್ಯ ಉಂಡು. ಆ ಕಾರಣಕ್ಕೋಸ್ಕರ ಯಾನ್ ಇನಿ ಪಾತೆರ್ನ ಪಾತೆರ ನಿಕ್ಲಿಗೆ ಕಹಿ ಆಂಡಲ ಯಾನ್ ಬೇಜಾರು ಮಲ್ಪುಜಿ ದಾಯನ್ ಕೆಂಡ ಎನ್ನ ಉದ್ದೇಶ ಪುನು ನಿತ್ಯ ಪೂಜೆ ಗೋಪಾಲಕೃಷ್ಣ ದೇವಸ್ಥಾನದ ರಡ್ಡು ಪೊರ್ತು ನಡಪಡು, ರಡ್ಡು ಪೊರ್ತು ದೇವಸ್ಥಾನದ ಜಾಗಟೆ, ದೇವಸ್ಥಾನದ ಗಂಟೆ, ದೇವಸ್ಥಾನದ ದೇವರಿಗೆ ಎಡ್ಡೆ ರೀತಿದ ನೈವೇದ್ಯ, ನೆಡ್ಡೆ ರೀತಿದ ಮಂಗಳಾರತಿನ ಎಡ್ಡೆ ರೀತಿಡು ತೂಪುನ ಯೋಗ ಭಾಗ್ಯಲ ತೆಕ್ಕಾರದ ಜನಗಳಿಗೆ ತಿಕ್ಕೊಡುಂದಾಂಡ ನಮ್ಮ ಸಂಕಲ್ಪ ಪೂರಕವಾದ ದೇವಸ್ಥಾನಕ್ಕೆ ಬರ್ಪನ ಚಿನ್ನ ಸಂಕಲ್ಪ ನೀನಿ ಮಲ್ಪೊಡಾಯನ ಚಿನ್ನ ದಿನ ಅನ್ಲ ಯಾನ್ ಈ ಸಂದರ್ಭಡು ಪನ್ಪೆ. ಯಾನ್ ದಾಯಿ ಪಾತೆರನ್ನು ಒತ್ತು ಒತ್ತುದು ಪನ್ಪೆ ಅಂದ್ ಕೆಂಡ ಬ್ಯಾರ್ಲೆಡ್ ಏತು ಜಾತಿ ಉಂಡು ಕೆಂಡ ಅಂಕಿಅಂಶ ಪನ್ಪುನು ಗಣೇಶ್ವರವರೇ. ಮುರಣಿ ಸಿದ್ದರಾಮಯ್ಯರು ಜನಗಣತಿ ಮಲ್ತೆ ರೈಟ್ ಬ್ಯಾರ್ಲೆಡ್ ಜಾತಿ ಉಂಡ ಕೆಂಡ ಬ್ಯಾರ್ಲೆಡ್ ಜಾತಿ ಇಜ್ಜಿ ಬಂಡೇರು. ಬ್ಯಾರ್ಲೆಡ್ ಕಡಿಮೆ ಹಿಡಿದು ಕಡಿಮೆ ಎಲ್ಪಡ್ದು ಎಲ್ಪತ್ನಾಲ್ ಜಾತಿಲುಂಡು ಬ್ಯಾರ್ಲೆ ನೌಲೈಡ್. ಅಂಡ ನಂಗೆ ಏರೆಗ್ಲ ವಾ ಜಾತಿ ವಾ ಮಗಕ್ಲ ಗೊತ್ತಿಜ್ಜಿ ನಂಗೆ. ನಮಕ್ ಗೊತ್ತಿಪ್ಪುನಿ ಎಂಜಿನ ಅಂದ್ಕೆಂಡ ಉಸ್ಮಲಕ್ಕ ಅಬ್ದುಲಕ್ಕ ಆಯೆ ಇಬ್ರಾಹಿಂ ಆಯೆ ಪೂರ ಬ್ಯಾರಿಯಿಂದೆ ಗೊತ್ತಿಪ್ಪುನು. ಅಂಡ ಹಿಂದೂ ಸಮಾಜದ ನಮಂಚತ್ ಅಯ್ಯೇರು ಆಯ್ ಭಟ್ರು, ಮೇರು ಆಯ್ ಶೆಟ್ರು, ಅಯ್ಯೇರು ಆಯ್ ಬಿಲ್ಲವೇರು, ಮೇರು ಆಯ್ ಗೌಡ್ರು.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.